ನೋಡಿ ಯಾವುದೋ ಕರ್ನಾಟಕ ಗಾಡಿಗಳು ಬಂದಿದ್ದಾವೆ. ಇಲ್ಲಿ ನೋಡಿ ಗುರು, ವ್ಯೂ ಏನು ಸಖತ್ತಾಗಿದೆಯೋ. ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಹರಿತಾ ಇದೆಯೋ ನದಿ. ಸೌಂಡ್ ನೋಡಿ ಇಲ್ಲಿವರೆಗೂ ಕಾಣಿಸ್ತಿದೆ. ಓಹೋ, ಇಲ್ಲಿ ನೋಡು ಗುರು ಫಾಲ್ಸು. ಈ ರೋಡ್ ನೋಡು ಗುರು, ಏನಿದೆಯೋ ರೋಡು ನೋಡು ಗುರು, ಕಾಡೆಮ್ಮೆಗಳು. ನಾನು ಇಷ್ಟು ದಿವಸ ಇಲ್ಲಿ ಬರ್ದಿರೋ ತಪ್ಪು ಮಾಡಿದೆ ಗುರು. ಮಳೆ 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 ಮಳೆ, ಬಾ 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 ಬಾ.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ದಣ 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 ಹೊಡೀರಿ.
ಜಸ್ಟ್ ಈಗ ತಾನೇ ಒಂದು ಬ್ರೇಕ್ ಆಯಿತು. ಫುಲ್ಲು ಸ್ಟ್ರೆಚ್ಚಲ್ಲಿ ಹೊಡ್ಕೊಂಬಂದೆ ಒಂದು 100 ಕಿಲೋಮೀಟರ್ಸು. ಟಿಫನ್ ಆದಮೇಲೆ ಎಲ್ಲೂ ನಿಲ್ಸೇ ಇಲ್ಲ. ಈಗ ನೋಡ್ಬೋದು ಫುಲ್ಲು ಮಳೆ ಬರ್ತಾಯಿದೆ ಆ ಕಡೆ ಈ ಕಡೆ ಎಲ್ಲ. ಎಲ್ಲ ಗಾಡಿಯಲ್ಲಿ ನೋಡ್ಕೊಂಡು ನಕ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಯಾವುದು ಈ ಕಡೆ ರೋಡೆಲ್ಲ ಈ ಥರ ಫುಲ್ಲು ತೆಂಗಿನ ತೋಪಗಳಿದೆ. ಇನ್ನು ಕಡೆ ಒಂದು ಸ್ವಲ್ಪ ಹೊತ್ತು ಮಳೆ ಬರುತ್ತೆ, ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ. ಫುಲ್ಲು ಆಗ್ತಾ ಇಲ್ಲ ಗುರು ಗಾಡಿ ಓಡ್ಸೋಕ್ಕೆ, ಅಷ್ಟೊಂದು ಇದಿದೆ. ಗಾಡಿ ಇಲ್ಲೇ ನಿಲ್ಸಿದ್ದೀನಿ, ಫುಲ್ಲು ಸ್ವಲ್ಪ ಹೊತ್ತು ಬ್ರೇಕ್ ತಗೊಳೋಣ ಅಂತ ಹೇಳ್ಬಿಟ್ಟು. ಈ ಕಡೆ ತೆಂಗಿನ ತೋಪಕ್ಕೆ ಮಾತ್ರ ಸಖತ್ತಾಗಿದೆ ನೋಡ್ಬೋದು. ಈ ಕಡೆ ಇಲ್ಲಿ ಫುಲ್ಲು ತೆಂಗಿನ ತೋಪಗಳೆಲ್ಲ. ಗಾಳಿ ಮಾತ್ರ ತಣ್ಣಗೆ ಬರುತ್ತೆ. ಅವಾಗಿನಿಂದ ಒಂದು ಡೌಟ್ ಹೊಡಿತಾ ಇದೆ, ಯಾವುದಾದ್ರು ತೆಂಗಿನಕಾಯಿ ತಲೆ ಮೇಲೆ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಅದು ಸಖತ್ತಾಗಿದೆ ರೈಡು. ಅದು ಒಂದೇ ಸ್ಟ್ರೆಚ್ ಹೊಡ್ಕೊಬರೋಷ್ಟರಲ್ಲಿ ಸಾಕಾಗೋಯ್ತು. ನಾನು ಟಿಫನ್ ಮಾಡಿಬಿಟ್ಟು ಹತ್ತಿದ ಗಾಡಿ. ನೆಕ್ಸ್ಟ್ ಇವಾಗೆ ತೊಗೊಂಡಿದ್ದು ಬ್ರೇಕು. ಸ್ವಲ್ಪ ವಾಟರ್ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನೂ ಇಲ್ಲಿಂದ ಮುನ್ನಾರು 100 ಕಿಲೋಮೀಟರ್ಸ್ ಇದೆ, 100 110 ಇದೆ. ಈಗ ಟೈಮ್ ಬಂದು 12:30 ಆಗ್ತಾದೆ. ಹೋಗೋಷ್ಟರಲ್ಲಿ 3:30 4 ಗಂಟೆ ಆಗ್ಬೋದು. ಯಾವ್ದ್ಯಾವ್ದೋ ಸಿಟಿಗೆ ಬರ್ತಾವೆ ಗುರು, ಆ ಹೆಸರುಗಳೇ ಗೊತ್ತಾಗ್ತಾ ಇಲ್ಲ ನನಗೆ. ತಮಿಳಲ್ಲಿ ಬರ್ದಿರೋದ್ರಿಂದ ಮಾತಾಡೋಕ್ಕೂ ಬರ್ತಾ ಇಲ್ಲ ಹೆಸರುಗಳು, ಅದು ಯಾವುದು ಬರ್ತಾಯಿದೆ. ನೆಕ್ಸ್ಟ್ ಯಾವುದು ಇದು, ತಿರುಚಿನೋ ತಿರುಪುರ ಯಾವ್ದು ಗೊತ್ತಿಲ್ಲ. ನೆಕ್ಸ್ಟ್ ಅದು ಬರ್ತಾಯಿದೆ. ಈಗ ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕು. ನೆಕ್ಸ್ಟ್ ಅದು ಬಿಟ್ಮೇಲೆ 110 ಕಿಲೋಮೀಟರ್ಸು. ಇವಾಗ ನೆಕ್ಸ್ಟು ಇನ್ನೊಂದು ಎಲ್ಲಾದರೂ ಟೀಗೆ ಬ್ರೇಕ್ ಆಗಬೇಕು. ಈ ಕಡೆಯಲ್ಲಿ ಸಿಗ್ತಾನೆ ಇಲ್ಲ. ಅದಕ್ಕೆ ನೋಡಿ ಗಾಡಿ ಫುಲ್ಲು ಬೆಂಗಳೂರಲ್ಲಿ ಮಳೆ ಹೊಡೆದಿರೋದಕ್ಕೆ ಗಾಡಿ ನೋಡಿ ಯಾವ ಕಂಡೀಷನಲ್ಲಿದೆ ಫುಲ್ಲು. ಇನ್ನು ಟಾಪ್ ಬಾಕ್ಸ್ ನೋಡಿ ಫುಲ್ಲು 100 ಕಿಲೋಮೀಟರ್ಸ್ ಇದೆ. ಇನ್ನು ಅದು ಹೆಂಗೆ ಓಡ್ಸೋದು ಗೊತ್ತಿಲ್ಲ. ಮಳೆ ಮಾತ್ರ ಬರ್ದಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ಆ ಕಡೆ ಇನ್ನೂ ಇದ್ರ ಒಂದು 5 ಕಿಲೋಮೀಟ್ರ್ ಹಿಂದೆ ಫುಲ್ಲು ಮಳೆ, ಇಲ್ಲಿ ಮಳೆನೇ ಇಲ್ಲ, ಫುಲ್ಲು ಗಾಳಿ ಹೊಡಿತಿದೆ. ಈಗ ನೆಕ್ಸ್ಟು ಎಲ್ಲಾದರೂ ಒಂದು ಟೀ ಬ್ರೇಕ್ ಹಾಕಿ ಹೋಗ್ತಾ ಇರೋದೆ. ರೂಮ್ ಬೇರೆ ಬುಕ್ ಮಾಡಬೇಕು ಇವಾಗ, ನೋಡ್ಬೇಕು ಯಾವ್ದು ಚೆನ್ನಾಗಿದೆ ಇಲ್ಲ ಅಂತ. ರೂಮ್ ಬುಕ್ ಮಾಡಿಬಿಟ್ಟು ಹೋಗೋದೆ. ಈ ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗುರು ಫೋಟೋಶೂಟ್ಗೆ. ನೆಕ್ಸ್ಟು ಕೇರಳ ಸೈಡ್ ಮಾತ್ರ ಈ ರೋಡ್ ಸಖತ್ತಾಗಿದೆ. ಇದು ರೋಡ್ ಮಾತ್ರ ಖರಾಬಾಗಿದೆ.
ಈಗ ಸ್ವಲ್ಪ ಇಲ್ಲಿ ಬ್ರೇಕ್ ತಗೊಂಡಿದ್ದಾಯಿತು. ಈಗ ವೇ ಟು ಮುನ್ನಾರ್. ಇನ್ನು ಇಲ್ಲಿಂದ 106 ಕಿಲೋಮೀಟ್ರ್ ಇದೆ. 3 ಅವರ್ಸ್ ತೋರಿಸ್ತಾ ಇದೆ ನಮ್ಮ ಗೂಗಲ್ ತಾಯಿ. ನೋಡೋಣ ಬನ್ನಿ. 4:30 ಆವಾಗಲೇ 3 o'clock ಇದ್ದಿದ್ದು, ಇವಾಗ 4:30 ಆಗಿದೆ. 5 o'clock ಒಳಗಡೆ ಹೋಗ್ತೀರಿ ನನಗೆ ಅನಿಸ್ದಂಗೆ. ಸಾಕಾಗಿತ್ತು ಗುರು, ಅದು ತಣ್ಣಗೆ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಇಲ್ಲಿ ನೋಡಿ, ಮೇಲೇನೆ ವಿಂಡ್ ಫ್ಯಾನ್ಸ್ ಇದೆ. ಇದು ರೋಡು ಸಾಕಾಗಿದೆ. ಇನ್ನು ನಾವು ಹೋಗ್ಬೇಕಾಗಿರೋದು 106 ಕಿಲೋಮೀಟ್ರ್ ಇದ್ದಿದ್ದು 105 ಆಗಿದೆ. ಗಾಳಿ ಮಾತ್ರ ಯಾರ ಬೇರೆ ಬೀಸ್ತಾ ಇದಪ್ಪ. ಫ್ಯೂಯಲ್ ಬೇರೆ ಖಾಲಿ ಆಗಿದೆ. ನೆಕ್ಸ್ಟು ಎಲ್ಲಾದರೂ ಫ್ಯೂಯಲ್ ಪಂಪ್ ಸಿಕ್ಕಿದ್ರೆ ಫುಲ್ ಟ್ಯಾಂಕ್ ಮಾಡಿಸ್ಕೋಬೇಕು.
ಬಲೆ ಬಲೆ ಬಲೆ.
ನನ್ನ ಗಾಡಿ ಮೈಲೇಜು ನಾನು ಫುಲ್ ಟ್ಯಾಂಕ್ಗೆ 300 315 ಕಿಲೋಮೀಟರ್ಸ್ ಕೊಟ್ಟಿದೆ ಗುರು. ಹಾಗಾದರೆ ಪರ್ ಕಿಲೋಮೀಟರ್ಗೆ ಒಂದು 37 38 ಕೊಟ್ಟಿದೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಒಳ್ಳೆ ಒಳ್ಳೆ ಮೈಲೇಜೇ ಕೊಡ್ತಾಯಿದೆ. ನಾನು ಬಂದಿದ್ದು ಬರೋವಾಗೆಲ್ಲ 100, 90, 110 ಅಷ್ಟೇ. ನಾನು ಅದ್ರ ಮೇಲೆ ಓಡ್ಸೋಕೆ ಹೋಗಿಲ್ಲ. ಫುಲ್ಲು ಮಳೆಯಲ್ಲಿ ಓಡಿಸೋದು. ಈಗ ಎಲ್ಲಾದರೂ ಇಲ್ಲಿ ಟೀ ಬ್ರೇಕ್ ಹಾಕಬೇಕು. ಟೀ ಬ್ರೇಕ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಟೀ ಜೊತೆ ಟೀ ಅಂತ ಇದ್ನಿ. ಈಗ ಟೈಮ್ ಬಂದು 1:30 ಆಗ್ತಾಯಿದೆ. ಏನು ಹೊಟ್ಟೆ ಹಸಿತಾ ಇಲ್ಲ. ಈಗ ಎಲ್ಲಾದರೂ ಟೀ ಬ್ರೇಕ್ ಹಾಕಿ ಒಂದು ಟೀ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋದಷ್ಟೇ. ಲಂಚು ಇಲ್ಲಾಂದರೆ ಡಿನ್ನರು ಹೋಗಿ ವಾಯ್ನಾಡ್ ಅಂತ ಇದ್ದೀನಿ, ಮುನ್ನಾರಾಗಿ ಮಾಡೋದು ಅದು. ಸುಂತುಪ್ಪು ಈ ಹೆಸ್ರುಗಳು ಓದೋಕ್ಕೆ ಆಗಲ್ಲ ಗುರು, ಹಂಗಿದೆ. ಇಲ್ಲಿ ನೋಡಿ, ಈ ಊರ ಹೆಸರೇನು ಸೇತುಪ್ಪೋ ಸಾತುಪ್ಪೋ ಏನೋ ಐತೆ ಇದು.
ನೋಡಿ, ಈ ಕಡೆ ಫುಲ್ಲು ವಿಂಡ್ ಫ್ಯಾನ್ಸ್ ಇದೆ. ನಾವು ಫುಲ್ಲು ಈಗ ಎರಡನೇ ಫುಲ್ ಟ್ಯಾಂಕ್ ಇದು. ಬೆಂಗಳೂರಲ್ಲಿ ಫಸ್ಟ್ ಒಂದು ಹಾಕ್ಸಿದೆ, ಇಲ್ಲೊಂದು. ಬೆಂಗಳೂರಿಗಿಂತ ಇಲ್ಲಿ ಕಡಿಮೆ ಇದೆ, ಒಂದು 50 ಪೈಸೆ 60 ಪೈಸೆ ಪೆಟ್ರೋಲ್ ಬೆಲೆ ಕಡಿಮೆ ಇದೆ. ಇನ್ನೂ 91 ಕಿಲೋಮೀಟರ್ಸ್ 3 ಅವರ್ ತೋರಿಸ್ತೈತಲ್ಲ ಗುರು. ಫುಲ್ಲು ಘಾಟ್ ಸೆಕ್ಷನ್ ಇದ್ದಂಗೆ ಇದೆ ಮೋಸ್ಟ್ಲಿ. ಎಷ್ಟಿಗೆ ಇಲ್ಲೊಂದು ಇನ್ನೊಂದು ಬ್ರೇಕ್ ಆಯಿತು. ಇನ್ನೂ 73 ಕಿಲೋಮೀಟರ್ಸ್ ಇದೆ. ಫುಲ್ಲು ಘಾಟ್ ಸೆಕ್ಷನು 2 ಅವರ್ಸ್ ತೋರಿಸ್ತಾ ಇದೆ. ಈಗ ಟೈಮ್ ಬಂದು 2:45, 2:45, 2:45. ಇಲ್ಲಿಂದ ಹೋಗೋಷ್ಟರಲ್ಲಿ 4 ಗಂಟೆ ಆಗ್ಬೋದು ಮೋಸ್ಟ್ಲಿ, 4-5 ಗಂಟೆ ಆಗುತ್ತೆ. ಆಗಲೇ ಇಲ್ಲಿ ಚೇಂಜ್ ಕೊಟ್ಟಿದ್ದಿಲ್ಲ, ಅದಕ್ಕೆ ಕೊಟ್ಬಿಟ್ಟು ಹೋಗೋಣ ಮತ್ತೆ.
சீக்கிரம் இல்லை, மறையூர் போகிறதுக்கு 1 ஹவர் ஆகும்.
ಅಂತೆ
சாப்பிட்டு பில்லு வேணும். பில்லு
thanks ಅಣ್ಣ. ಇಲ್ಲೊಬ್ಬರಿಗೆ 20 ರೂಪಾಯಿ ಎಂಟ್ರೆನ್ಸು. ಇಲ್ಲಿಂದ ಹೋಗೋಷ್ಟರಲ್ಲಿ ಆಗುತ್ತೆ ಒಂದು 5 ಗಂಟೆ ಆಗ್ಬೋದು ಮೋಸ್ಟ್ಲಿ. ಚೆಕ್ ಪೋಸ್ಟ್ ನೋಡಿ ನೋಡಿ ಯಾವುದೋ ಕರ್ನಾಟಕ ಗಾಡಿಗಳು ಬಂದಿದ್ದಾವೆ. ಯಾವ್ರವ್ರು ಗೊತ್ತಿಲ್ಲ ಇವರೆಲ್ಲ. ಒಬ್ರಿಗೆ ಒಂದು ಗಾಡಿಗೆ 20 ರೂಪಾಯಿ ಇಲ್ಲಿ ಚೆಕ್ ಪೋಸ್ಟಲ್ಲಿ. ವ್ಯೂ ಏನು ಸಖತ್ತಾಗಿದೆ ಇಲ್ಲಿ ನೋಡಿ ಗುರು, ವ್ಯೂ ಏನು ಸಖತ್ತಾಗಿದೆಯೋ ನೋಡಿ. ಫುಲ್ಲು ಅಲ್ಲಿ ನೋಡಿ, ಒಳ್ಳೆ ಗಾಜಿನ ಥರ ಕಾಣಿಸ್ತಿದೆ. ಮೇ ಬಿ ಅದು ಫುಲ್ಲು ಮಳೆ ಬಿದ್ದು ನೀರು ಬರ್ತಾ ಇರ್ಬೇಕು ಮೇಲೆಯಿಂದ. ಸಖತ್ತಾಗಿದೆಯಲ್ಲ.
ಬನ್ನಿ ಹೋಗೋಣ. ಇದು ರೋಡ್ ನೋಡ್ಗುರು ಇಷ್ಟೇ ಇಷ್ಟೇ ಐತೆ. ಆಪೋಸಿಟ್ ಬಂದರೆ ಒಂದು ಗಾಡಿ ಯಾವುದಾದ್ರು ಬಸ್ಸು ನಾವು ನಿಲ್ಸ್ಕೋಬೇಕು. ಆ ಕಡೆ ನೋಡಿ ಡೆಡ್ಲಿ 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 ಅಂದರೆ ಹಳ್ಳ ಆ ಕಡೆ ಹೆಂಗಿದೆ. ಸ್ವಲ್ಪ ಮಿಸ್ ಆದಂದರೆ ಕೆಳಗೆ ಬಿದ್ದಂಗೆ, ಬರಲ್ಲ ರಿಟರ್ನ್ ಮತ್ತೆ. ನೋಡಿ ಇಷ್ಟೇ ಇಷ್ಟಿದೆ ಇದು. ಆ ಕಡೆ ಫುಲ್ ಹಳ್ಳ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಆ ಕಡೆ ಎಷ್ಟು ಹಳ್ಳ ಇದೆಯೋ, ಸೈಡಲ್ಲಿ ಏನೂ ಹಾಕೇ ಇಲ್ಲ ನೋಡಿ. ಈ ಕಡೆ ಏನಾದರೂ ಹಾಕ್ಬೇಕಲ್ವಾ, ಸ್ವಲ್ಪ ಮಿಸ್ ಆದರೆ ಕೆಳಕ್ಕೆ ಗಾಡಿನೂ ಬರಲ್ಲ, ಅವನು ಬರಲ್ಲ. ಇಷ್ಟು ದೊಡ್ಡ ಟೂರಿಸ್ಟ್ ಪ್ಲೇಸ್ಗೆ ಇಷ್ಟೇ ಇಷ್ಟು ರೋಡ್ ಹಾಕಿದಾರಲ್ಲ ಇವರು. ನಮ್ಮ ಚಾರ್ಮಾಡಿ ಘಾಟೆ ಬೆಟರಪ್ಪ, ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ ಅದು ಬೆಟರ್ ರೋಡು ಮತ್ತು ಸೈಡಲ್ಲಿ ಪ್ರೊಟೆಕ್ಷನು. ಇದು ನೋಡಿ ಏನೂ ಇಲ್ಲ. ಆ ಕಡೆ ನೋಡಿ ಹಳ್ಳ, ಆ ಕಡೆ ನೋಡ್ಕೊಂಡು ಈ ಕಡೆ ಓಡಿಸಿದ್ರೆ ಡೈ ಜೈ ಜೈ ಗಣೇಶ್ ಆಗ್ಬಿಡ್ತದೆ. ಆಮೇಲೆ ಜಸ್ಟ್ ಲೈಟಾಗಿ ಮಳೆ ಬೀಳ್ತಾ ಇದೆ, ನಮಗೂ ಅದೇ ಬೇಕಾಗಿರೋದಲ್ವಾ. ಹಾಂ, ಫುಲ್ಲು ಕೋಲ್ಡ್ ಗುರು. ಓ ಮೈ ಗಾಡ್, ಯಾರೋ ಪಾಪ ಇದ್ರ ಮೇಲೆ ಹಚ್ಚಿಬಿಟ್ಟಿದ್ದಾರೆ. ಅಲ್ಲಿ ನೋಡಿ, ಇದು ನೋಡಿ ಏನು ಡೇಂಜರ್ ಆಗಿದೆ ಗುರು ಹಳ್ಳ. ಅಯ್ಯೋ ತೇರಿಕೆ ಅಲ್ಲಿ ನೋಡಿ, ಅದ್ರ ಜೊತೆಲಿ ಇಂಥ ಕರುಗಳೊಂದು ಕಾಣಿಸೋದೇ ಇಲ್ಲ ಆಪೋಸಿಟ್ಟು. ನೋಡಿ ಎಷ್ಟು ಹಳ್ಳ ಇದೆ ಆ ಕಡೆ, ಬಿದ್ದರೆ ಮಾತ್ರ ಹೊಗೆನೆ. ಇನ್ನು 65-70 ಕಿಲೋಮೀಟರ್ಸ್ ಇದೆ. ಇಲ್ಲಿ ನೋಡಿ ಕೋತಿಗಳು, ಇದೊಂಥರ ಇದೆ. ಅಲ್ಲಿ ನೋಡಿ, ನಾವು ಮಾಮೂಲಿ ಕೋತಿಗಳು ಇದ್ದಂಗಿಲ್ಲ. ಅಲ್ಲಿ ನೋಡಿ, ಅದೇ ಬೇರೆ ಜಾತಿ ಇದ್ದಂಗೆ ಇದೆ. ಸಖತ್ತಾಗಿದೆ ಅಲ್ಲ? ಏನು ತಂದಿರ್ಲಿಲ್ಲ ಅಂದರೆ ಆಗ್ಬೋದಾಗಿತ್ತು. ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಹರಿತಾ ಇದೆಯೋ ನದಿ. ಸೌಂಡ್ ಇಲ್ಲಿವರೆಗೂ ಕೇಳಿಸ್ತದೆ. ಎಷ್ಟು ಆಳ ಇದೆ ಗೊತ್ತಾ ಇದು? ನಿಮ್ಮ ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾ ಇದೆ ಇಲ್ಲ ಗೊತ್ತಿಲ್ಲ, ಸಖತ್ ಆಳ ಇದೆ. ಅಲ್ಲಿ ನೋಡಿ ಆ ಕಡೆ ಎಲ್ಲ ಮೇಲೆ ಎಲ್ಲ ಬಿಸಿಲು, ಅದ್ರ ಮೇಲೆ ಎಲ್ಲ ನೋಡಿ ಹೆಂಗಿದೆ. ಅಲ್ಲಿ ನೋಡಿ ಎಷ್ಟು ಆಳ ಇದೆ ಅದು ಗೊತ್ತಾ? ಅದು ಸಖತ್ ಆಳ ಇದೆ ಗುರು. ನನಗೆ ರೋಡ್ ನೋಡ್ದೇನೆ ಭಯ ಆಗ್ತಾ ಇದೆ ನೋಡಿ. ಆ ಕಡೆ ಏನಿಲ್ಲ, ಅಲ್ಲೇ ನಿಲ್ಲಿಸ್ಬಿಡೋದೆ, ಕೆಳಗೆ ಬಿದ್ದರೆ ಗಾಳಿ ಬಂದು ಬಿದ್ದರೆ ಹೋಯ್ತು. ನೋಡು ಗುರು, ಕಾಡೆಮ್ಮೆಗಳು ಕಾಣಿಸ್ತಾ ಇದೆ ನಿಮಗೆ. ನಾನಂತೂ ಶಾಕ್ ಆಗ್ಬಿಟ್ಟೆ ನೋಡ್ತಾ ಇದೆ.
ನೋಡಿ ಕಾಡೆಮ್ಮೆಗಳು, ನಾನಂತೂ ಶಾಕ್ ಆಗಿಬಿಟ್ಟೆ ನೋಡ್ಬಿಟ್ಟು. ಅವ್ರು ಆಪೋಸಿಟ್ ಗಾಡಿ ಅವ್ರು ಹೇಳಿದ್ದು ಏನು ಸಖತ್ತಾಗಿದೆ ನೋಡಿ. ಇನ್ನೊಂದು ಹಿಂದೆ ನಿಂತ್ಕೊಂಡಿದೆ, ಎರಡಿದೆ ಅಲ್ಲಿ. ಅಲ್ಲಿ ನೋಡಿ ಅಲ್ಲಿ. ಓ ಇಲ್ಲೊಂದು, ಅಯ್ಯೋ ತಿರ್ಕಿ ಏನು ಹಿಂಗೆ ಬರ್ತಾ ಇದೆ. ಅಯ್ಯೋ ಮೂರಿದೆ ಅಲ್ಲ ಗುರು ಅಲ್ಲಿ. ಅದು ಯಾವುದು ಪೊದೆಯಿಂದ ಬರ್ತಾ ಇದೆ ಹೋಗು. ಸಖತ್ತಾಗಿ ಇಷ್ಟ ಆಗಿದೆ ರೋಡ್ ಮಾತ್ರ. ಆದರೆ ರೋಡ್ ಸ್ವಲ್ಪ ಡೇಂಜರೇ. Bluetooth low battery please charge ಅಂತ ಆಗ್ತಾ ಇದೆ ನಮ್ಮ ಮತ್ತೆ. ಅನ್ಸ್ಕೊಂಬಂದ್ರೆ ಏನಿಲ್ಲ, ಅವು ಓಡೋದೆ. ಓಹೋ ಇಲ್ಲಿ ನೋಡ್ಗುರು ಫಾಲ್ಸು, ಫುಲ್ಲು ಮಳೆ ಬಿದ್ದಿರೋದು ನೋಡಿ, ಏನು ಸಖತ್ತಾಗಿ ಕಾಣಿಸ್ತಾ ಇದೆಯಾ, ಸಖತ್ತಾಗಿದೆಯಲ್ಲ. ಈ ರೋಡ್ ನೋಡ್ಗುರು ಏನಿದೆಯೋ ರೋಡು. ಈಗ ತಾನೇ ಮಳೆ ಬೀಳ್ತಾ ಇದೆ ಫುಲ್ಲು. ಮುನ್ನಾರಿಂದ 37 ಕಿಲೋಮೀಟರ್ ಇದೆ. ಓ ಮೈ ಗಾಡ್, ಇನ್ನೂ 37 ಕಿಲೋಮೀಟರ್ಸ್ ಇದೆ ಗುರು ಮುನ್ನಾರು. ರೋಡ್ ನೋಡ್ಗುರು road. Automatic memory jaggery plant. ಆಹಾ ಬಿಸಿಲು ನೋಡ್ಗುರು.
ನೋಡಿ ಈ ಕಡೆ ಸುತ್ತ ಫುಲ್ಲು ಟೀ ಎಸ್ಟೇಟು. ಆಹಾ, ಅಲ್ಲಿ ನೋಡಿ ಗುರು ಮುಂದೆ ಎಷ್ಟು ಮೇಲೆಯಿಂದ ಬೀಳ್ತಾ ಇದೆ ಗೊತ್ತಾ ನೀರು. ಫಾಲ್ಸ್ ನೋಡಿ ಅಲ್ಲೊಂದಿದೆ, ವೈಟಾಗಿ ಕಾಣಿಸ್ತಾ ಇದೆ ನಿಮಗೆ. ಅಬ್ಬಾಬಾಬಾಬಾ ಅಬ್ಬಾಬಾಬಾಬಾ, ಅಲ್ಲಿ ನೋಡ್ತಾ ಇದ್ದೀರಿ ನೀವು. ಇಲ್ಲಿ ನಿಂತ್ಕೊಳ್ಳಿ, ಕಾಣಿಸುತ್ತೆ ಕ್ಲೀನಾಗಿ ನೋಡಿ. ಈಗ ನೋಡಿದ್ರಾ ಏನು ಸಾಕದಾಗಿ ಬೀಳ್ತಾ ಇದೆಯಾ. ಈ ಕಡೆ ನೋಡಿ ಫುಲ್ಲು ಟೀ ಎಸ್ಟೇಟು. ಇದು ನೋಡಿ, ಒಂದು ಫೋಟೋ ಹಾಕ್ಬೇಕೇ ಬೇಕು. ಏನಿದೆ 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 ಗುರು, ನೋಡಿ ಆ ಕಡೆ ನೋಡಿ ಏನು ಸಾಕಾಗಿದೆಯೋ. ಇಂಥದ್ನ ಮಿಸ್ ಮಾಡಿದ್ರೆ ಅಷ್ಟೇ. ಬಾ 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 ಬಾ, ರೋಡ್ ನೋಡಿ ಗುರು ಏನು ಸಾಕಾಗಿದೆ ರೋಡು. ಬಾ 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 ಬಾ. ಈ ಕಡೆ ನೋಡಿ ಫುಲ್ಲು ಬಿಸಿಲು ಬರ್ತಾ ಇದೆ, ಪ್ಲಸ್ ಮಳೆನೂ ಬರ್ತಾ ಇದೆ. ಪರವಲ್ವಾ? ಸ್ಟಾಪ್, ಏನಕ್ಕೆ ಸ್ಟಾಪ್? ಯಾವುದು ಇದು ಸಿಟಿ?
ಆಹಾ, ಏನು ಗುರು ಇದು? ಅಬ್ಬಾ ಬಾ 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 ಬಾ, ಏನಿದೆ ಏನಿದೆ ಏನಿದೆ? ನಾನು ಇಷ್ಟು ದಿವಸ ಇಲ್ಲಿ ಬರ್ದಿರೋ ತಪ್ಪು ಮಾಡಿದೆ ಗುರು. ಓ ಓಹೋ ಹೋ ಹೋ ಹೋ, ವಾವ್, what A beauty. ಅಯ್ಯೋ, ಇದರಲ್ಲಿ ಇದು ಮಳೆ ಒಂದಲ್ಲಪ್ಪ. ಓಹೋ ಓಹೋ, ಇವ್ರು ಯಾರು ಗುರು ಈ ಮಳೆಯಲ್ಲಿ? ಮಳೆಯಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ. ಏನಿದೆ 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 ಅಂದ ಚಂದಗಳು ನೋಡಿ ಗುರು. ಮಳೆ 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 ಮಳೆ, ಖರಾಬು ಖರಾಬು ಖರಾಬು, ಫುಲ್ಲು ಜೋರಾಗ್ಬಿಡುತ್ತೆ ಮಳೆ. ನಿಲ್ಸ್ಕೊಂಡು ನಾನು ರೈನ್ ಕೋಟ್ ಹಾಕೋಬೇಕಿಲ್ಲ ಎಲ್ಲಾದರೂ. ಆಲ್ ಸೆಟ್, ಹೋಗೋದೇ ಇವಾಗ. ನಾನು ಅಲ್ಲೇ ಎಲ್ಲಾದರೂ ನಿಲ್ಲಿಸಿ ಹಾಕೋಬೇಕಾಗಿತ್ತು. ನಾನೇನು ಮಳೆ ಬೀಳಲ್ಲ ಅಷ್ಟೊಂದು ಬಿಡು ಅಂತ ಹೇಳ್ಬಿಟ್ಟು, ಯಾಕಂದರೆ ರೈಡಿಂಗ್ ಜಾಕೆಟಲ್ಲಿ ಒಳಗಡೆ ಇದೆ. ಹೆವಿ ರೈನ್ ಬಂದ್ರೂ ಅಷ್ಟೊಂದು ಹೆವಿ ರೈನ್ ಬಂದರೆ ತೊಳ್ಕೊಂಡು ಅಷ್ಟೇ, ಅದಕ್ಕೆ ನಾನೇನು ಹಾಕ್ಕೊಂಡಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಜೋರಾಗ್ಬಿಡ್ತು. ಓ ವಾ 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 ವಾ, ಏನು ಗುರು ಏನು ಗುರು ಏನು ಗುರು ಏನು ಗುರು ಇದು? ಫೋಟೋಗಳು ಫೋಟೋಗಳು ನೋಡಿ.
What do you expect me to say? You know that I will always find a way to fuck up everything that we ever made. Some people change and some people don't. Don't give it another shot. We've had enough, I think it's time to stop. I fucked up everything we ever made. Some people change, but you know I won't. Maria, I wanna make everything okay. Don't trust me, forgive me, you have to find a way. Maria, I wanna make everything okay. Don't trust me, believe me, you have to run away. What you expect me to do? Push you away when we're both feeling blue. No lies can help with what you're
One eternity later.
Finally ರೂಮಿಗೆ ಬಂದರೆ ಗುರು, ಏನು ಗುರು ಮಳೆ ಅದು. ಅಲ್ಲ, ಮುನ್ನಾರ್ ಇನ್ನೂ ಒಂದು 40 ಕಿಲೋಮೀಟರ್ಸ್ ಆಗಿರೋ ಹಾಗೆ ಸ್ಟಾರ್ಟ್ ಆಯ್ತು ಮಳೆ. ಮುನ್ನಾರ್ ಬರೋವರೆಗೂ ನಿಂತೇ ಇಲ್ಲ ಗುರು, ಕಂಟಿನ್ಯೂಸ್ ಮಳೆ, ಫುಲ್ಲು ಮಳೆ ಅಂದರೆ ಮಳೆ. ನಾನೀಗ ಬಂದಿರೋ ರೂಮ್ಗೆ ಫುಲ್ಲು ಹೆಂಗೋ ನಂದು ರೈನ್ ಲೈನರ್ಸ್ ಇರೋದಕ್ಕೆ ಬಚಾವು. ಕ್ಯಾಮ್ರಾ ಏನಾಗಿದೆ ನೋಡಿ ಗೊತ್ತಿಲ್ಲ, ಫುಲ್ ಆ ರೈನಲ್ಲೇ ವೀಡಿಯೋ ಮಾಡಿದ್ದೀನಿ, ಏನಾಗಿದೆ ಏನೋ ಗೊತ್ತಿಲ್ಲ. ಎಲ್ಲ ಸೇಫ್ಟಿ ಇದೆ, ಮೋಸ್ಟ್ಲಿ ಆನ್ ಆಗ್ತಾಯಿತ್ತು ನಾನು ಆವಾಗಲೇ ಚೆಕ್ ಮಾಡಿದಾಗ. ಈಗ ಒಂದ್ಸಲ ಚೆಕ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ಏನಾದರೂ ಜುಗಾಡ್ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಇಲ್ಲಿ ಫುಲ್ಲು ಮಳೆ ಗುರು ಮುನ್ನಾರಲ್ಲೇ, ಸಖತ್ ಮಳೆ, ಎರ್ರ ಬಿರಿ ಹೊಡಿತಾ ಇದೆ ಮಳೆ ಮಾತ್ರ. ನಿಲ್ಲೋದು ಬರೋದು, ನಿಲ್ಲೋದು ಬರೋದು. ಈಗ ತಾನೇ ರೂಮಿಗೆ ಬಂದೆ. ರೂಮಿಗೆ ಬಂದು ಒಂದು 20 ಮಿನಿಟ್ಸ್ ಆಯ್ತು. ಎಲ್ಲ ಬಿಚ್ಚಿಕ್ಕಿ ಎಲ್ಲ ಎಲ್ಲ ಎತ್ತಿಕ್ಕಿ ನೆಂದೋಗಿರೋದೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಸ್ವಲ್ಪ ಕುತ್ಕೊಂಡಿದ್ದೀನಿ. ಇಲ್ಲಿ ರೂಮ್ ಕಾಸ್ಟ್ ಬಂದು 600 ಒಂದು ನೈಟ್ಗೆ.
600 per day. ಅದು ಇವತ್ತು ನಾಳೆಗೆ 1200. ಚೆನ್ನಾಗಿದೆ ರೂಮ್ ಮಾತ್ರ. ರೂಮ್ ತೋರಿಸ್ತೀನಿ ನೋಡಿ ನಿಮಗೆ. ಈ ಕಡೆ ನೋಡಿ ಫುಲ್ಲು TV ನೋಡಿ, ಎಲ್ಲ ಫುಲ್ಲು ಗ್ಲೌಸಸ್ ಎಲ್ಲ ಆರೋಗಿದೆ, ಇದು ನೆಂದೋಗಿದೆ ನೋಡಿ. ಅರ್ಧ ನೋಡಿ ಯಾವ ಥರ ಇದೆಯೋ ಗ್ಲಾಸ್, ಅದು ನೋಡಿ ಯಾವ ಥರ ಇದೆಯೋ. TV ಒಂದಿದೆ, ಅದು ಆನ್ ಆಗ್ತದೆ ಇಲ್ಲ ಗೊತ್ತಿಲ್ಲ. ಮತ್ತು ಇದೊಂದು ಟಾಯ್ಲೆಟು, ಹಾಟ್ ವಾಟರ್ಸ್ ಎಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ನೀವು ನೋಡಿ ನೋಡಿ ಫುಲ್ಲು ಅದು ಎಲ್ಲ ವೆಟ್ಟಾಗಿರೋದನ್ನೆಲ್ಲ ಹೊರಗಾಕಿದ್ದೀನಿ. ಈಗ ನೆಕ್ಸ್ಟು ನೋಡಿ, ಅದೇನಾಗಿಲ್ಲ, ರೈಡಿಂಗ್ ಜಾಕೆಟು ಸುಮ್ಮನೆ ಎಲ್ಲ ಹಾಕಿದ್ದು ಅಷ್ಟೇ, ಅದೇನು ನೆಂದಿಲ್ಲ. ನೋಡಿ ಬೆಡ್ಸು 2 ಇದೆ, ಆರಾಮಾಗಿ ಮಲ್ಕೋಬೋದು. ಒಬ್ಬರಿಗೆ 600 ಅಂದರೆ ನಾನು ಕೇಳಿದೆ ಫಸ್ಟು 500ಗೆ, ಇಲ್ಲ ಇವತ್ತು ವೀಕೆಂಡ್ ಸೀಸನು ಹಂಗೆ ಹಿಂಗೆ ಅಂದರು, ಅದಕ್ಕೆ 600ಗೆ ಲಾಸ್ಟ್ ಫೈನಲ್ ಮಾಡಿದ್ರು. ನೋಡ್ತಾ ಇರ್ಬೋದು ರೂಮು ಒಬ್ಬರಿಗೆ ಆರಾಮಾಗಿ ಆಗುತ್ತೆ ಗುರು, ಚೆನ್ನಾಗಿದೆ ರೂಮು. ಆಚೆ ನೋಡಿ ನೋಡಿ ಟಾಪ್ ಬಾಕ್ಸ್ ಫುಲ್ಲು, ಹೆಲ್ಮೆಟ್ ಸ್ವಲ್ಪ ನೆಂದೋಗಿತ್ತು, ಅದು ಸ್ವಲ್ಪ ಆರಿಸ್ತಾ ಇದ್ದೀನಿ. ಟಾಪ್ ಬಾಕ್ಸ್ ಒಳಗಡೆ ಏನೂ ನಿಂದಿಲ್ಲ, ಚೆನ್ನಾಗಿದೆ ಟಾಪ್ ಬಾಕ್ಸ್ ಮಾತ್ರ ಸಖತ್ತಾಗಿದೆ, ಒಳಗಡೆ ಒಂಚೂರು ನೀರು ಹೋಗಿಲ್ಲ. ಇಲ್ಲಿ ನೋಡ್ಬೋದು ನೀವು, ಇದು ಸಿಟಿ ಸೆಂಟ್ರಲ್ಲಿ, ಮುನ್ನಾರ್ ಸೆಂಟ್ರಲ್ಲಿ ಆ ಕಡೆಯಿಂದ ಒಂದು ರೋಡ್ ಇದೆ, ಇದು ಸ್ಟ್ರೈಟ್ ಅಲ್ಲಿಂದ ಬರೋದು. ನೋಡ್ಬೋದು ಬಾಲ್ಕನಿ ರೂಮ್ ಆಚೆ ತೆಗೆದ್ರೆ ಇದು ನೋಡಿ, ಆ ಕಡೆ ಇನ್ನೂ 2-3 ರೂಮ್ ಇದೆ. ಇದು ಇರೋದು ನಾನು 3ನೇ ಫ್ಲೋರಲ್ಲಿ ಅನ್ಕೊತೀನಿ, ಒಬ್ಬನೇ. ಚೆನ್ನಾಗಿದೆ ರೂಮ್ ಮಾತ್ರ. ಈಗ ನಾಳೆ ಏನು ಪ್ಲ್ಯಾನ್ಸೋ ಗೊತ್ತಿಲ್ಲ, ಇವತ್ತೆಲ್ಲ ನೋಡಬೇಕು, ಎಲ್ಲೆಲ್ಲಿ ಹೋಗೋದು, ಯಾವ ಪ್ಲೇಸ್ಗೆ ಹೋಗೋದು ಅಂತ. ಮಳೆ ನೋಡಿದೆ ಎಲ್ಲ ಬೇರೆ ಬೀಳ್ತೈತೆ, ಗೊತ್ತಿಲ್ಲ ಯಾವ್ಯಾವ ಪ್ಲೇಸ್ಗೆ ಹೋಗ್ಬೇಕು ಅಂತ ಏನು ಅಂತ. ಈಗ ಸ್ವಲ್ಪ ಪ್ರಿಪೇರ್ ಮಾಡ್ಬೇಕು ಪ್ಲ್ಯಾನ್, ನಾಳೆ ನಾಡಿದ್ದು ಎಲ್ಲೆಲ್ಲಿ ಹೋಗ್ಬೇಕಂತ. ಇವತ್ತಿಗಿಷ್ಟೇ ಗುರು, ಸಿಗೋಣ ಮತ್ತೊಂದು ನಾಳೆನೇ ಸಿಗೋಣ, ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅದು ಕ್ಯಾಮ್ರಾ ಏನಾಗೈತೋ ಗೊತ್ತಿಲ್ಲ, ಆನ್ ಆಗ್ತಾಯಿದೋ ಇಲ್ಲ ಗೊತ್ತಿಲ್ಲ, ಚೆಕ್ ಮಾಡಬೇಕು ಅದು. ಆನ್ ಆಗಿ ಚಾರ್ಜಿಂಗ್ ಹಾಕಿ, ಬ್ಯಾಟ್ರೀಸ್ ಎಲ್ಲ ಬಿಚ್ಚಿ ಚಾರ್ಜಿಂಗ್ ಹಾಕಿ ಚೆಕ್ ಮಾಡಿ ನಾಳೆಗೆಲ್ಲ ಪ್ರಿಪೇರ್ ಆಗಬೇಕು. ಇಲ್ಲಿ ಊಟ ಮಾಡೋಣಂತ ಹೋದರೆ ಏನು ಗುರು ಆ ರೇಟುಗಳು. ನಮ್ಮ ಬೆಂಗಳೂರಲ್ಲಿ ಎಗ್ ರೈಸ್ ಮಿನಿಮಮ್ ಎಷ್ಟಿರುತ್ತೆ ನೀವು ಯಾರಾದರೂ ಕಮೆಂಟ್ ಮಾಡಿ. ಮಿನಿಮಮ್ ಅಂದರೆ 60-70 ಇರುತ್ತೆ. ಇಲ್ಲಿ ನೋಡಿದ್ರೆ ಎಗ್ ರೈಸು ಮಿನಿಮಮ್ ಅಂದರೆ 130 ರುಪೀಸ್. ನಾನು ಇಡೀ ಕೆರಿಯರೆಲ್ಲ ಎಷ್ಟು ಅಂದರೆ ಜಾಸ್ತಿ ಕೊಟ್ಟು ಕಾಸ್ಟ್ಲಿಯೆಸ್ಟು ಎಗ್ ರೈಸ್ ಅಂದರೆ ಇದು ಇವತ್ತೇ ನಾನು ತಿಂದಿದ್ದು. ಚೆನ್ನಾಗಿತ್ತು, ಪರವಾಗಿಲ್ಲ. ಅದೇ 130 ರೂಪಾಯಿ ಎಗ್ ರೈಸ್ ಗುರು ಮುನ್ನಾರಲ್ಲಿ. ಯಾರಾದರೂ ಬಂದು ಮುನ್ನಾರ್ಗೆ ಊಟಕ್ಕೆ ಹೋಗೋರು ಹುಷಾರಾಗಿರಿ, ಸರಿಯಾಗಿ ಇದು ಮಾಡ್ತಾರೆ. 130 ರೂಪಾಯಿ ಎಗ್ ರೈಸ್ ಅಂದರೆ ತಮಾಷೆನಾ? ಓ ಮೈ ಗಾಡ್.